ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಹರಿಹರದ ರಾಜ್ಯ ಮುಖ್ಯ ರಸ್ತೆಗಳ ಗುಂಡಿಗಳನ್ನು ಯಾವ ರೀತಿ ವ್ಯವಸ್ಥಿತವಾಗಿ ಗುಂಡಿಗಳನ್ನು ಮುಚ್ಚುತ್ತಿದ್ದಾರೆ ನೋಡಿ. ದಿನನಿತ್ಯ ಓಡಾಡುವ ಸಾರ್ವಜನಿಕರಿಗೆ ಮತ್ತು ಶಾಲೆ ಮಕ್ಕಳಿಗೆ ಈ ದಪ್ಪ ದಪ್ಪ ಕಲ್ಲು ದೊಡ್ಡ ಮಟ್ಟದ ವಾಹನಗಳ ಟೈರಿಗೆ ಸಿಲುಕಿ ಸಿಡಿದರೆ ಸಾರ್ವಜನಿಕರ ಗತಿ ಮತ್ತು ಮಕ್ಕಳ ಗತಿ ಏನಾಗಬಹುದು ಎಂಬ ಪರಿಜ್ಞಾನ ಇಲ್ಲದ ಅಧಿಕಾರಿಗಳು, ಇಂತಹ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಬೇಕಾ? ಈ ರೀತಿ ರಸ್ತೆಗಳು ಹಾಳಾಗಿರುವುದು ಮಾನ್ಯ ಶಾಸಕರಿಗೆ ತಮ್ಮ ಗಮನದಲ್ಲಿ ಇಲ್ಲವೇ? ತಮಗೆ ಸಾರ್ವಜನಿಕರಿಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಅರಿವು ಇಲ್ಲವೇ? ಅರಿವಿದ್ದರೂ ನೀವಾದರೂ ಏನು ಮಾಡಲು ಸಾಧ್ಯ? ಲೋಕಸಭಾ ಸದಸ್ಯರು ಹಾಗೂ ಉಸ್ತುವಾರಿ ಸಚಿವರು ಅಭಿವೃದ್ಧಿಯ ವಿಚಾರದಲ್ಲಿ ನಿಮಗೆ ಸಹಕರಿಸದೇ ಇರುವುದು ಜನರಿಗಾದರೂ ಹೇಗೆ ತಿಳಿಯುತ್ತದೆ? ದಯಮಾಡಿ ಹರಿಹರ ವಿಧಾನಸಭಾ ಕ್ಷೇತ್ರದ ಮತದಾರರ ಪ್ರೀತಿಯನ್ನು ಗಳಿಸಿ ಎರಡನೇ ಬಾರಿಗೆ ಆಯ್ಕೆಯಾಗಿ ಬಂದಿರುವ ಬಿಪಿ ಹರೀಶ್ ರವರೇ, ಹರಿಹರ ನಗರದ ರಾಜ್ಯ ಹಾಗೂ ರಾಷ್ಟ್ರೀಯ ರಸ್ತೆಗಳ ಅಭಿವೃದ್ಧಿಯ ಕಡೆ ಸ್ವಲ್ಪ ಗಮನವನ್ನ ಹರಿಸಿ. ಆಗಾಗಲೇ ಸಾಕಷ್ಟು ಸಾವು ನೋವುಗಳು ಸಂಭವಿಸಿದೆ. ಇನ್ನು ಮುಂದಾದರೂ ಯಾರ ಜೀವಕ್ಕೂ ತೊಂದರೆಯಾಗದಂತೆ ರಸ್ತೆ ಅಭಿವೃದ್ಧಿಯ ಕಡೆ ಗಮನವನ್ನ ಹರಿಸಿ ಎಂದು ಮತ್ತೊಮ್ಮೆ ನಮ್ಮ ಸುದ್ದಿವಾಹಿನಿಯ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡಿಕೊಳ್ಳುತ್ತಿದ್ದೇವೆ. ಕ್ಯಾಮರಾಮ್ಯಾನ್ ಅಜರ್ ತಾಲಿ ಜೊತೆ ವರದಿ L Tippesh, Karnataka Power News 1, Harihara.
ಬಂಧುಗಳೇ, ನೋಡ್ರಿ, ನಮ್ಮ ಹರಿಹರದ ಪಿಡಬ್ಲ್ಯೂ ಇಲಾಖೆಯವರು ನಾವು ಏನು ನಿನ್ನೆ ನಮ್ಮ ಸಂಘಟನೆ ವತಿಯಿಂದ ಈ ತಗ್ಗುಗುಂಡನ ಮುಚ್ಚಿ ಡಾಂಬರೀಕರಣ ಮಾಡಿ ಇವತ್ತಿನ ನೋಡ್ರಿ, ದಪ್ಪ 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 ಕಲ್ಲು ಹಾಕಿದ್ರೆ ಈ ಕಲ್ಲೇನಾದ್ರೂ ಸಿಡಿದು ಸಾರ್ವಜನಿಕರಿಗೆ, ಶಾಲೆ ಮಕ್ಕಳಿಗೆ ಬಿದ್ದಪ್ಪ ಅಂದ್ರೆ ಅನಾಹುತ ಯಾರು ಕೊಡ್ತಾರೆ ಇದನ್ನ?
ಯಾವ ರೀತಿ ಕಾಮಗಾರಿಗಳು ಮಾಡ್ತಿದ್ರು.
ಇವ್ರು ಎಸ್ಟಿಮೇಟ್ ಪ್ರಕಾರ ಮಾಡ್ತಾ ಇಲ್ಲ ನೋಡ್ರಿ. ಕಲ್ಲು ಇವಾಗ ಸಿಡಿತು ನೋಡ್ರಿ ಇಲ್ಲಿ.
ಈ ಟೆಂಡರ್ದಾರ್ ಹೇಳ್ತಾರೆ, ನಮಗೆ ಟೆಂಡರ್ ಆಗಿದೆ ಸ್ವಾಮಿ, ನಮಗೆ ಕಲ್ಲು ಮಣ್ಣು ಹಾಕಂತಂದ ಹೇಳಿ ಇಂಜಿನಿಯರ್ ಹೇಳಿದಾರಂತ. PWD ಅಲ್ಲಿ ಇದಕ್ಕೆ ಅಧಿಕಾರಿಗಳು ಟೆಂಡರ್ದಾರಿಗೆ ಹೇಳಾರಂತ, ಈ ರೀತಿ ಕಲ್ಲು ಹಾಕ್ರಿ, ಜನರನ್ನ ಸಾಯಿಸ್ರಿ ಅಂತಂದೇಳಿ, ಮುರಿರಿ ಅಂತಂದೇಳಿ ಅಧಿಕಾರಿಗಳು, PWD ಅಧಿಕಾರಿಗಳು ಇಂಜಿನಿಯರ್ ಹೇಳಿದಾರ.
ಕೈ ಕಾಲು ಮುರಿರಿ ಅಂತ ಐತಿ
ಈ ರೀತಿ ಕಲ್ಲು ಹಾಕಿ ಸಾಯಿ ಹೊಡೀರಿ ಜನರನ್ನ, ಹರಿಹರ ಸಾರ್ವಜನಿಕರು ಸಾಯಿ ಹೊಡಿಬೇಕು.
ತೆಗಿಯಪ್ಪ, ತೆಗಿ, ಅಷ್ಟು ತೆಗೆದ್ಬಿಡಪ್ಪ. ಅವ್ರು ಏನಾರು ಹೊಡ್ಕೊಳ್ಳಿ ನಮ್ಮಿಂದ.
ಗುಂಡಿಗಳು ಹೆಂಗಾಗಿದಾವಂದ್ರೆ ಸಾವಿನ ಗುಂಡಿಗಳಾಗಿದಾವೆ ಇವತ್ತು.
ನೋಡ್ರಿ ಇಲ್ಲಿ, ನೋಡ್ರಿ, ನೋಡ್ರಿ ಇಲ್ಲಿ, ನೋಡ್ರಿ, ಇದು ಸಿಡಿದಪ್ಪ ಅಂದ್ರೆ ಯಾರು ಏನಾಗತ್ತೆ ಗೊತ್ತೈತಣ್ಣ ನಿಮಗೆ?
ಅಧಿಕಾರಿಗಳು ಇಂಜಿನಿಯರ್ ದುಡ್ಡಿಗೋಸ್ಕರ ಸಾರ್ವಜನಿಕ
ಸ್ವಲ್ಪ ನಿಮಗೆ ಮಾನವತೆಯಿಂದ ಮಾಡೋದ ನೀವು ಯಾವ ರೀತಿ ಕೆಲಸ ಮಾಡ್ತೀರಿ ನೀವು? ಎಸ್ಟಿಮೇಟ್ ಕಾಪಿ ತಂಬರಿ ಇಲ್ಲಿ ಹೇಳ್ತೀನಿ. ಒಂದ್ ಗುಂಡಿ ಮುಚ್ಚಬೇಕಂದ್ರೆ ಎಸ್ಟಿಮೇಟ್ ಏನಿರ್ತೈತ್ರಿ?
ಅದು ಎಸ್ಟಿಮೇಟ್ ಕಾಪಿ ಕೊಡ್ದಂಗೆ ನೀನ್ ಹೆಂಗ್ ಮಾಡಕತ್ತಿ ಮತ್ತ?
ಆ ಗುಂಡಿನ ಸ್ವಚ್ಛ ಮಾಡಿ
ಅಲ್ರಿ, ಎಸ್ಟಿಮೇಟ್ ಕಾಪಿ ಎಲ್ಲ ನೀನ್ ಹೆಂಗ್ ಮಾಡ್ತಿ ಮತ್ತ?
ನಾನು ಬಂದಿರೋದು ಇವತ್ತಪ್ಪ.
ನೀನ್ ನೋಡ್ಕೊಂಡ್ ಬರ್ಬೇಕು, ತಿಳ್ಕೊಂಡ್ ಬರ್ಬೇಕು.
ಯಾವತ್ತಾರ ಬರ್ಲಿ, ಟೆಂಡರ್ ಆಗೈತಿಲ್ಲ ನಿನಗೆ? ನಿನಗೆ ಆಗೈತಿಲ್ಲ ಟೆಂಡರ್?
ಹಲವಾರು ಕೆಲಸ ಮಾಡಿರ್ತೀರಣ್ಣ ತೆಗೆದು ಯಾರು
ನಾವೇನೋ ಹೊರತು ಬಿದ್ಮೇಲೆ ಅಲ್ಲಿ ತೆಗೀರಿ, ಮತ್ತೆ ಅಲ್ಲಿ ಪೂರ್ತಿ ಹಾಕಿ ಅಷ್ಟು ತೆಗೀರಿ.
ಎಲ್ಲ ತೆಗೀರಿ, ಎಲ್ಲ ಕಡೆ ತೆಗಿಬೇಕು.
ತೆಗೀರಿ.
ನೋಡ್ರಿ, ಯಾರು ಸಾಯಿಸ್ಬೇಕಂತಿದ್ರಿ ನೀವು?
ಏ, ಒಟ್ಟು ಜನರ ಜೀವನ ಚಲ್ಲಾಟ.
ಬರ್ರಿ ಇಲ್ಲಿ ಎಂತ ಎಂತ ಇಷ್ಟು ದಪ್ಪ ಕಲ್ಲು, ಯಾವ ಲಾರಿ ಮಾಲಿಗೆ ಹೊಂಟದ ಬರೀ ತುದಿಗೆ ಸಿಡಿತಂದ್ರೆ ಮನುಷ್ಯನಿಗೆ ಬಿದ್ದರೆ ಮೆದುಳು ಬಿದ್ದರೆ ಮೆದುಳು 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 ಹೊರಗೆ ಬರ್ತದೆ ನೋಡ್ರಿ.
ಅದನ್ನ ವೆಟ್ ಮಿಕ್ಸ್
ಇಲ್ಲ ರೀ, ಅಂಶಂಡ್ ಹಾಕ್ಯಾರ, ಅಲ್ಲಿ ಹೋಗ್ಕೊಂಡು
ಸರ್ ದಯಮಾಡಿ ಸರ್,
ಮಾಡ್ಕೊಂಡು ಇದು ಮಾಡ್ತಾರೆ
ಜಲ್ಲಿ ಕಲ್ಲು ಹಾಕ್ಯಾರ ನೋಡಿ ಈಗ.
ದಯಮಾಡಿ ಸರ್, ಮಾಡದಿದ್ರೆ ಕ್ಲೀನಾಗಿ ಮಾಡಿ, ಮಾಡಕ್ ಹೋಗ್ಬೇಡಿ ಸರ್.
ನೀಟ ಮಾಡಿ ಸರ್, ಇಲ್ಲಾಂದ್ರೆ ಮಾಡಕ್ ಆಗಲ್ಲ ಅಂತ ಹೇಳ್ಬಿಡ್ರಿ.
ನಿಲ್ಲಿಸ್ರಿ ಸರ್. ನಾವು ಸೋಮವಾರ ದಿನ ಏನಿದೆ ಅಲ್ಲಿ ಬಂದು ಕೊಂಡಿರ್ತೀವಿ ಸರ್ ಇಲಾಖೆ ಮುಂದೆ.
ಅದಕ್ಕೆ ನಮಗೆ ನೋಡಿ ಸರ್, ಯಾಕಂದ್ರೆ ಸರ್ಕಾರದ ಆದೇಶ ಇರ್ತೈತಿ ಮಾಡಂತಂದೇಳಿ.
ಅಲ್ಲ, ಮಾಡಿ ಇದು ಮಾಡ್ತಾರೆ.
ದಯವಿಟ್ಟು ನೀವು ಈ ರೀತಿ ಮಾಡಿ.
ಅಲ್ಲ, ಇದು ಮಾಡಿ ಉಪಯೋಗ ಇಲ್ಲ ಸರ್, ಇದು ಸಾರ್ವಜನಿಕ ತೊಂದ್ರೆನೇ ಇದು, ನಿಜವಾಗ್ಲೂ ತೊಂದರೆ ಆಗುತ್ತೆ ಸರ್.
ಸುಮ್ನೆ ಹಾಕಕ್ ಹೋಗ್ಬೇಡ್ರಿ. ಗುಂಡೇನಂದ್ರೆ ನಿಧಾನ ಕುಟ್ರ.
ನಿಧಾನ ಹೋಕಾರ, ಗುಂಡಿದ್ರೆ ನಿಧಾನ ಹೋಕಾರ.
ಸರ್ ತೊಂದರೆ ಆಗುತ್ತೆ, ಯಾಕಂದ್ರೆ ಕಲ್ಲು ಸಿಡಿತಂದ್ರೆ
ರೋಲಿಂಗ್ ಮಾಡಿಸ್ತಾರೆ ಬಿಡಪ್ಪ.
ಸರ್. ಅಲ್ಲ ಸರ್, ನೀಟೇ
ರೋಲಿಂಗ್ ನಿಲ್ಲಲ್ಲ ಸರ್. ಅದು ರೋಲ್
ಅಲ್ರಿ, ರೋಲಿಂಗ್ ಮಾಡ್ಸಿದ್ರೆ
ಮಾಡ್ರಿ.
ಮಾಡಿದ್ರೆ, ರೋಲಿಂಗ್ ಮಾಡಿ ಅದಂಗ ಗಟ್ಟಿ ಆಗುತ್ತೆ ಸರ್.
ನಿಲ್ಲಲ್ರಿ. ರೋಲಿಂಗ್ ಮಾಡ್ಸಿದ್ರೆ 2 ದಿವಸ ನಿಲ್ತದ ಅಷ್ಟ. ಅದ ನೀರ್ ಬಿದ್ರೆ ಅದು ಎದ್ದಾಡಲ್ಲ, ನೀರ್ ಇಲ್ಲ ಅಂದ್ರೆ ಎದ್ದಾಡ್ತೈತಿ.
ರೋಲ್ ಮಾಡಿದ್ರೆ ರೋಲ್ ಮಾಡ್ತಾರಪ್ಪ.
ಏ ಅಧ್ಯಕ್ಷ, ಈ ಫಸ್ಟ್ ಕ್ಲೀನ್ ಮಾಡ್ಬೇಕು.
ರೋಲ್ ಮಾಡಕ್ ಬರಲ್ಲ ಸರ್ ಅದು.
ಎಸ್ಟಿಮೇಟ್ ಕಾಪಿ ತಗೊಂಡ್ರಿ ನೀವು ಹೇಳ್ತೀನಿ
ಅಲ್ಲೋ ಈಗ ಸುಮ್ನೆ ಅಷ್ಟ್ ಮಾಡಿ ಸರ್, ಒಂದು ಎಸ್ಟಿಮೇಟ್ ಕಾಪಿ ಕೊಡಿ ಸರ್. ಏನ್ ನಿಮ್ದು ರಿಜಿಸ್ಟ್ರೇಷನ್ ಬಂದೈತಿ, ಮೇಲಿಂದ ಏನ್ ಆದೇಶ ಬಂದೈತಿ, ಈ ರೀತಿ ಹಾಕ್ರಪ್ಪ, ಜನರ ಸಾಯಿ ಹೊಡೀರಿ ನೀವು ಅಂತ ಬಂದಿದ್ರೆ ಅದ ಒಂದ್ ಕೊಡಿ ಸರ್.
ನೋಡ್ರಿ. ಅಲ್ರಿ, ಈ ದಪ್ಪ ಕಲ್ರಿ
ಹಾ, ಅಲ್ಲ ಸರ್, ನಿನ್ನೆ ನೀವೇ ಹೇಳಿದ್ರಿ ತಡೆಯ, ನಿನ್ನೆ ನೀವೇ ಹೇಳಿದ್ರಿ ಇಲ್ಲ ನಾವು ತಾತ್ಕಾಲಿಕ ಮಾಡಲ್ಲ, ಮಾಡಿದ್ರೆ ಡಾಂಬರೀಕರಣ ಮಾಡ್ತೀವಿ ಅಂತ ನಿನ್ನೆ ಹೇಳಿದ್ರಿ.
ಅಲ್ಲಿ ಸಾಲ್ ಬರೀ ಜಲ್ಲಿ ಕಲ್ಲು ಅಷ್ಟೇ ಹಾಕಿದಾರ. ಇದು ಎಮ್ಸೆಂಡರ್ ಐತಿ, ಅಲ್ಲಿ ಜಲ್ಲಿ ಕಲ್ಲು ಹಾಕಿದಾರ.
ಈಗ ನೋಡಿದ್ರೆ ಈ ತರ ಹಾಕ್ಬಿಟ್ಟು ಇದ್ರ ಮೇಲೆ ರೋಲ್ ಹೊಡಿತೀರಿ ಅಂತೀರಿ
ಡಾಂಬರೀಕರಣ ಮಾಡ್ತೀವಿ. ಇಲ್ಲಿ ಕೇಳಿ ಇವ್ರೆ, ಕೇಳ್ರಿ. ಈಗ ವೆಟ್ ಮಿಕ್ಸ್ ಹಾಕೊಂಡು ಇದನ್ನ ರೋಲ್ ಹೊಡ್ಕೊಂಡು ಅದ್ರ ಮೇಲ್ಗಡೆಗೆ ಪ್ಯಾಚ್ ವರ್ಕ್ ಮಾಡ್ತೀವಿ.
ಸಾ. ಅದು ವೆಹಿಕಲ್ ಓಡಾಡ್ತಾವ ತಡವಲ್ಲ ಸಾ, ಅದ್ರ ಮೇಲೆ ನಿಂದ್ರಲ್ಲ ಸರ್ ನೀವು ಮಾಡಿದ್ರೆ.
ಅಧ್ಯಕ್ಷ ಕೇಳ್ರಿ,
ಅಲ್ರಿ, ನಿಮ್ ಮನಸ್ ಬಂದಾಗಾರ ಮಾಡ್ರಿ, ಸಂತೋಷಗಾರ ಮಾಡ್ರಿ ನಿಮಗಾರ.
ಅಲ್ಲ ಸರ್, ಹೆಂಗ್ ಹೇಳ್ದೆ ಸುಮ್ನೆ ಒಂದು ಎಸ್ಟಿಮೇಟ್ ಅಲ್ಲ ಸರ್, ಎಸ್ಟಿಮೇಟ್ ಇದ್ರೆ ಕೊಡಿ ಸರ್ ಒಂದು ಯಾವ ರೀತಿ.
ಎಸ್ಟಿಮೇಟ್ ಕೇಳ್ರಿ, ಎಸ್ಟಿಮೇಟ್ ಕೇಳ್ರಿ ರೀ, ಕೇಳ್ರಿ. ನಾನು ಬಹಳ ನೋಡೀನ್ರಿ. ಫಸ್ಟ್ ಇವ್ರು ಹಾಕ್ಬೇಕಂದ್ರೆ ಇದಾಯ್ತಲ್ಲ, ಎಲ್ಲ ತೆಗಿಬೇಕು, ಅದನ್ನ ತೆಗೆದು ಸ್ವಚ್ಛ ಮಾಡಿ
ಮತ್ತೆ ಇದನ್ನ ತೆಗಿತಾವ ಸರ್.
ಹ್ಞೂನ್ರಿ, ಈಗ ನಾವು ಡಾಂಬರ್ ರೋಡ್ ಮಾಡಿದವಡ ಏರ್ ಹಿಡಿತಾರ, ಏರ್ ಹಿಡಿದು ಅದೆಲ್ಲ ಆಮೇಲೆ
ಆ ನಂತರ ಅದ್ರ ಮೇಲೆ ಸ್ವಲ್ಪ ಡಾಂಬರ್ ಹಾಕೊಂಡು ಈ ವೆಟ್ ಮಿಕ್ಸ್ ಮೇಲೆ ಹಾಕ್ಬೇಕು, ಡಾಂಬರ್ ಹಾಕಿ ಆಮೇಲೆ.
ಅಲ್ಲ ಅಲ್ಲ ಅಲ್ಲ, ಗೋವಿಂದ, ಸುಮ್ನೆ ನೀವು ಈಗ ವೆಟ್ ಮಿಕ್ಸ್ ಹಾಕೊಂಡು ಇದನ್ನ ರೋಲ್ ಮಾಡ್ಕೊಂಡು ಇದನ್ನ ಏನ್ ಮಾಡ್ತೀವಿ, ಇದ್ರ ಮೇಲ್ಗಡೆಗೆ ಟಾರ್ ಮಾಡ್ತೀವ್ರಿ.
ಜಲ್ಲಿ ಹಾಕಿ ಅದ್ರ ಮೇಲೆ
ಅಲ್ಲ ಸರ್, ನಾನು ನನ್ಗೂ ಸ್ವಲ್ಪ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಇದೆ ಸರ್.
ಹಾ ಹಾ,
ಈಗ ಇಲ್ಲಿ ಡಾಂಬರೀಕರಣ ಮಾಡ್ಬೇಕಂದ್ರೆ ಇದೆಲ್ಲ ಕ್ಲೀನ್ ಸ್ವಚ್ಛ ಮಾಡ್ಕೊಂಡು ಇದ್ರ ಮೇಲೆ ಸ್ವಲ್ಪ ಡಾಂಬರ್ ಹಾಕೊಂಡು ಆಮೇಲೆ ಇದನ್ನ ಹಾಕಿ ಮಾಡ್ದೆ ಸರ್.
ಅದ್ರ ಮೇಲೆ ಜಲ್ಲಿ ಹಾಕಿ.
ಇದು ವೆಟ್ ಮಿಕ್ಸ್ ಈಗ ನೀವು ಹೇಳ್ದಂಗ ಇದು ಸಣ್ಣ ಬರ್ತಾವಲ್ಲ, ಶಾಲೋ ಪಾಟ್ ಹೋಲಿಗೆ ಡೈರೆಕ್ಟ್ ಆಗಿ ಡಂಬರ್ ಮಾಡ್ತೀವ್ರಿ.
ಹಾ ಹಾ
ಡೀಪ್ ಪಾಟ್ ಹೋಲಿಗೆ ವೆಟ್ ಮಿಕ್ಸ್ ಹಾಕೊಂಡು ಅದ್ರ ಮೇಲ್ಗಡೆಗೆ ಮತ್ತೆ ನಾವು ಇದು ಮಾಡ್ಕೊಂಡು ಪ್ರೈಮರ್ ಟ್ಯಾಂಕ್ ಔಟ್ ಹೊಡ್ಕೊಂಡು ಅದ್ರ ಮೇಲ್ಗಡೆ ಪ್ಯಾಚ್ ವರ್ಕ್ ಮಾಡ್ತೀವಿ.
ಅಲ್ಲ ಸರ್, ಸರಿ ಸರ್, ಒಳ ಕೆಳಗಿನ ಮಣ್ಣು ಕ್ಲೀನ್ ಸ್ವಚ್ಛತೆ ಮೇಲೆ ಹಾಕ್ಬೇಕಲ್ಲ ಸರ್.
ಮಣ್ಣು ಮಣ್ಣು ಮತ್ತೆ ಕುಸಿತೈತಲ್ಲ ಸರ್, ಮತ್ತೆ ಮಣ್ಣಿನ ಹಾಕೊಂಡು
ಅದ್ರಿಂದ ಏನಾದ್ರು ಕೊಡ್ರಿ ಸರ್, ಎಸ್ಟಿಮೇಟ್ ಕಾಪಿ ಕೊಡ್ರಿ ಇಲ್ಲಿ ಸರ್. ನಿಜವಾಗ್ಲೂ ಸರ್, ನಾವ್ ಕೇಳ್ರಿ, ನಾವು ಮಾಡ್ತಿರ್ತಕ್ಕಂಥ ಕೆಲಸ ನಿಮಗೆ ತೊಂದರೆ ಮಾಡ್ಬೇಕಂತ ಇದಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು. ಈ ಕಲ್ಲು ಏನಾದ್ರೂ ಒಬ್ಬ ವ್ಯಕ್ತಿಗೆ ಆಮೇಲೆ ಅಲ್ಲಿ ಶಾಲೆ ಜಾಗದಲ್ಲಿ ಸಿಡಿತು ಅಂದ್ರೆ ಸರ್
ಇಲ್ಲ, ಈಗ ಇದು ರೋಲ್ ಮಾಡ್ಬೇಕಾಗಿತ್ತು, ಅವ್ರು ರೋಲರ್
ತಡಿ ತಡಿ ತಡಿ.
ನಿಜವಾಗ್ಲೂ ದೊಡ್ಡ ಅನಾಹುತ ಆಗತ್ತೆ ಸರ್.
ಬಂದಿಲ್ಲ ಬಿಡ್ರಿ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ ಸರ್, ನೀವ್ ಹೇಳ್ತೀರಿ ರೋಲ್ ಇದು ಹೆಂಗ್ ರೋಲ್ ಮಾಡ್ತೀರಿ ಸರ್? ಇದು ಹೆಂಗ್ ಗಟ್ಟಿ ಇಡ್ತೀರ ಸರ್ ರೋಲ್ ಮಾಡಿದ್ರೆ?
ಇಲ್ಲಿ ಮಣ್ ರೀ ಹೇಳಿದ್ರೆ
ಅಲ್ಲ ಸರ್, ಇಷ್ಟಿಷ್ಟು ದಪ್ಪ ಮಾಡಿ ಕಲ್ಲು ಹಾಕ್ಬಿಟ್ಟು ಅದ್ರ ಮೇಲೆ ಎಲ್ ಸಣ್ಣ ಹಾಕ್ಬಿಟ್ರೆ ರೋಲ್ ಅದು
ಅಲ್ಲ ರೀ, ಮತ್ ಕಲ್ ಬಿಟ್ಟು ವೆಟ್ ಮಿಕ್ಸ್ ಹಾಕ್ಬಿಟ್ಟೆ ಅದೇನೇ ರೋಡ್ ಮಾಡಿ ಅದ್ರ ಮೇಲ್ಗಡೆ ಟಾರ್ ಮಾಡೋದು.
ಸರ್, ಫಸ್ಟ್ ಇದನ್ನ ಕ್ಲೀನ್ ಮಾಡ್ಸಿಲ್ರಿ ಸರ್ ಇದನ್ನ.
ಸರ್. ಫಸ್ಟ್ ಇದು ಕ್ಲೀನ್ ಮಾಡಿದ್ರೆ ಆಗುತ್ತೆ ಸರ್, ಕ್ಲೀನ್ ಮಾಡ್ದಂಗೆ
ಹಾ.
ಅಣ್ಣ, ಇದನ್ನ ಕ್ಲೀನ್ ಮಾಡೋಕ್ ಮಣ್ಣೆಲ್ಲ ತೆಗಿಬೇಕು, ತೆಗೆದು ಅದ್ರ ಮೇಲೆ ಸ್ವಲ್ಪ ಡಾಂಬರ್ ಹಾಕಿ ಆಮೇಲೆ ನೀವು ವೆಟ್ ಮಿಕ್ಸ್
ಆಗುತ್ತೆ ಸರ್.
ಅಲ್ಲಣ್ಣ, ಈಗ ಹಾಕೋಕಾರ, ಈಗ ಹಾಕೋದ್ರ ಓಟು ಧೂಳು ಬರ್ತೈತಿ ಕಣ್ಣ ಮಣ್ಣಾಗ.
ಹಾಕ್ಬೇಕು. ಹಾ ಹಾ ಅಣ್ಣ, ಅಲ್ಲಿ ಬರ್ರಿ, ಅಲ್ಲಿ ಎಂತ ಎಂತ ಇಷ್ಟು ದಪ್ಪ ಕಲ್ಲು, ಯಾವ ಲಾರಿ ಮಾಲಿಗೆ ಹೊಂಟದ ಬರೀ ತುದಿಗೆ ಸಿಡಿತಂದ್ರೆ.